ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ನಿಮಗೆಲ್ಲರಿಗೂ ಒಂದು ಹೆಲ್ದಿಯಾಗಿರೋ ಒಂದು ರೆಸಿಪಿನ ತೊಗೊಂಬಂದಿದ್ದೀನಿ. ಮಕ್ಕಳು ಕೂಡ ನಾವು ಡ್ರೈ ಫ್ರೂಟ್ಸ್ನ ಕೊಟ್ಟರೆ ಹಾಗೆ ತಿನ್ನೋದಿಲ್ಲ, ಇಷ್ಟಪಡೋದಿಲ್ಲ, ಸ್ಕಿಪ್ ಮಾಡ್ತಾರೆ. ನಾವು ಡೈಲಿ ನಮ್ಮ ಬಾಡಿಗೆ ಎಷ್ಟು ಅಗತ್ಯ ಇದೆಯೋ ಅಷ್ಟು ಡ್ರೈ ಫ್ರೂಟ್ಸ್ನ ನಾವು ತಿನ್ನಬೇಕಾಗತ್ತೆ. ಹಾಗಾಗಿ ಈ ಥರ ಒಂದು ಸತಿ ಟ್ರೈ ಮಾಡಿ ನೋಡಿ, ಖಂಡಿತವಾಗ್ಲೂ ಮಕ್ಕಳಿಗೆಲ್ಲರಿಗೂ ಕೂಡ ಇಷ್ಟ ಆಗುತ್ತೆ. ಮಕ್ಕಳಿಗೆ ಮಾತ್ರ ಅಲ್ಲ, ದೊಡ್ಡೋರಿಗೂ ಕೂಡ ನಮ್ಮ ಬಾಡಿಗೆ ಎಷ್ಟು ಪ್ರೋಟೀನ್ಸ್, ವಿಟಮಿನ್ಸ್, ಮಿನರಲ್ಸ್ ಸಿಗಬೇಕು ಮತ್ತು ನಮ್ಮ ಬಾಡಿಗೆ ಎಷ್ಟು ಹೆಲ್ತಿ ಫ್ಯಾಟ್ ಸಿಗಬೇಕು, ಅದರಿಂದ ಏನೇನು ಯೂಸ್ ಆಗುತ್ತೆ ಅದೆಲ್ಲನೂ ಕೂಡ ಇದು ಒಂದೇ ಒಂದು ನೀವು ಡ್ರೈ ಫ್ರೂಟ್ ಲಡ್ಡೂಲಿ ಸಿಗ್ತಾ ಹೋಗುತ್ತೆ. ನಾನು ಇದಕ್ಕೆ ಏನು ಆ್ಯಡ್ ಮಾಡಿದ್ದೀನಿ ಅಂದರೆ, ಮೊದಲು ನಾನು ಪೀನಟ್ಸ್ನ ಆ್ಯಡ್ ಮಾಡಿದ್ದೀನಿ, ಅಂದರೆ ಕಡಲೆ ಬೀಜ. ಕಡಲೆ ಬೀಜನೂ ಅಷ್ಟೇ ನಮ್ಮ ಹೆಲ್ತ್ಗೆ ತುಂಬ ಒಳ್ಳೆಯದು. ನಾವು ಎವ್ರಿ ಡೇ ನಾವು ಕಡಲೆ ಬೀಜನ ಒಂದು ಪ್ರಮಾಣದಲ್ಲಿ ಸೇವನೆ ಮಾಡಬೇಕಾಗತ್ತೆ. ಅದರಲ್ಲಿ ನಮಗೆ ಪ್ರೋಟೀನ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಅದರಲ್ಲಿ ಗುಡ್ ಸೋರ್ಸ್ ಆಫ್ ಫೈಬರ್ ಮತ್ತು ಗುಡ್ ಫ್ಯಾಟ್ ಕೂಡ ಅದರಲ್ಲಿರುತ್ತೆ. ಹಾಗಾಗಿ ನಾವು ಇದನ್ನು ಚೆನ್ನಾಗಿ ಒಂದು 3 ಮಿನಿಟ್ಸು ಲೋ ಫ್ಲೇಮಲ್ಲೇ ಎಲ್ಲ ಡ್ರೈ ಫ್ರೂಟ್ಸ್ನು ಕೂಡ ಹುರ್ಕೋಬೇಕಾಗತ್ತೆ. ಲೋ ಫ್ಲೇಮಲ್ಲೇ ಚೆನ್ನಾಗಿ ಸ್ವಲ್ಪ ಕ್ರಂಚಿ ಥರ ಆಗಬೇಕದು. ನೀವು ಅಗ್ದಾಗ ಕಟ್ ಅಂತ ಸೌಂಡ್ ಬರಬೇಕು, ಅಷ್ಟರ ತನಕ ಹುರ್ಕೊಂಡು ಪ್ಲೇಟಿಗೆ ತಣ್ಣಗಾಗೋಕ್ಕೆ ತೆಗೆದಿಟ್ಕೋಬೇಕಾಗತ್ತೆ. ಮತ್ತು ನಾನು ಆ ಬೌಲಲ್ಲಿ ಅರ್ಧ ಕಪ್ಪಷ್ಟು ಕಡಲೆ ಬೀಜನ ತೊಗೊಂಡಿದ್ದೀನಿ. ಇನ್ನು ಎಲ್ಲ ಡ್ರೈ ಫ್ರೂಟ್ಸ್ನ ಕೂಡ ಮುಕ್ಕಾಲು ಕಪ್ಪಷ್ಟು ತೊಗೊಳ್ತಾ ಹೋಗಿದ್ದೀನಿ. ಇವಾಗ ನಾನು ಮುಕ್ಕಾಲು ಕಪ್ಪಷ್ಟು ಬಾದಾಮಿನೂ ಕೂಡ ಚೆನ್ನಾಗಿ ಲೋ ಫ್ಲೇಮಲ್ಲೇ 3-3 ನಿಮಿಷ ಪ್ರತಿಯೊಂದು ಡ್ರೈ ಫ್ರೂಟ್ಸ್ನು ಕೂಡ ಹುರ್ಕೋಬೇಕಾಗುತ್ತೆ. ಇದೇ ಡ್ರೈ ಫ್ರೂಟ್ಸ್ ಹಾಕಬೇಕು ಅಂತ ಏನಿಲ್ಲ, ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟ ಆ ಡ್ರೈ ಫ್ರೂಟ್ಸ್ನೆಲ್ಲನೂ ಕೂಡ ನೀವು ಅದಕ್ಕೆ ಆ್ಯಡ್ ಮಾಡ್ಬೋದು. ನಾನು ಹೇಳಿದ ಹಾಗೆ ಮೊದಲೇ ಬಾದಾಮಲ್ಲೂ ಕೂಡ ಹಾರ್ಟ್ ಡಿಸೀಸಸ್ನ ಪ್ರಿವೆಂಟ್ ಮಾಡುವಂಥ ಒಂದು ಶಕ್ತಿ ಇದೆ. ಅದು ಡಯಾಬಿಟಿಸ್ನ ಕಂಟ್ರೋಲ್ ಮಾಡುತ್ತೆ, ನಮ್ಮ ಡೈಜೆಷನ್ ಸಿಸ್ಟಮ್ನು ಕೂಡ ಇಂಪ್ರೂವ್ ಮಾಡುತ್ತೆ, ನಮ್ಮ ಬೋನ್ ಸ್ಟ್ರೆಂತ್ನ ಕೂಡ ಇಂಪ್ರೂವ್ ಮಾಡ್ತಾ ಬರುತ್ತೆ, ನಮ್ಮ ಬಾಡಿಯಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇದ್ದರೆ ಅದನ್ನು ರೆಡ್ಯೂಸ್ ಮಾಡ್ತಾ ಬರುತ್ತೆ. ನಾವು ಡೈಲಿ ತಿಂತಾ ಇದ್ದ ಹಾಗೆ ಬ್ಯಾಡ್ ಕೊಲೆಸ್ಟ್ರಾಲ್ ಕಡಿಮೆ ಆಗ್ತಾ ಬರುತ್ತೆ.
ಮತ್ತು ನಮ್ಮ ಬಾಡಿಯಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ನ ಕೂಡ ರೆಡ್ಯೂಸ್ ಮಾಡುತ್ತೆ.
ಮತ್ತು ನಮ್ಮ ವೆಯ್ಟ್ ಲಾಸಿಗೂ ಕೂಡ ತುಂಬ ಹೆಲ್ಪ್ಫುಲ್ ಇದು. ಮತ್ತು ನಮ್ಮ ಹೇರ್ ಫಾಲ್ನ ಇದು ಪ್ರಿವೆಂಟ್ ಮಾಡುತ್ತೆ.
ಮತ್ತು ವೆಯ್ಟ್ ಲಾಸಿಗೆ ಕೂಡ ಇದು ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಇದು ಒಂದಿನ ಎರಡು ದಿನ ತಿಂದು ಮತ್ತು ಹೇರ್ ಫಾಲ್ ಆಗಿಲ್ಲ, ನನ್ನ ಸ್ಕಿನ್ ಚೆನ್ನಾಗಾಗಿಲ್ಲ ಅಂತ ಇಲ್ಲ.
ಮತ್ತು ನಮಗೆ ತುಂಬ ಹೆಣ್ಮಕ್ಳಿಗಿರ್ಬೋದು, ಗಂಡು ಮಕ್ಳಿಗಿರ್ಬೋದು, ಈಗಿನ ಇದರಲ್ಲಿ ಹೇರ್ ಫಾಲ್ ಇಶ್ಯೂಸ್ ತುಂಬ ಆಗ್ತಾ ಇರುತ್ತೆ.
ಕಂಟಿನ್ಯೂಸ್ ಆಗಿ ನಿಮ್ಮ ಡೈಲಿ ಹೇಗೆ ನೀವು ನೀರು ಕುಡಿತೀರಾ, ಡೈಲಿ ಹೇಗೆ ಊಟ ಮಾಡ್ತೀರಾ, ಹಾಗೆ ಡೈಲಿ ಒಂದು ಒಂದು ಈ ಡ್ರೈ ಫ್ರೂಟ್ ಲಡ್ಡುನ ತಿನ್ನಬೇಕು.
ಅದಕ್ಕೂ ಕೂಡ ತುಂಬ ಪ್ರಿವೆಂಟ್ ಮಾಡುತ್ತೆ. ಮತ್ತು ನಮಗೆ ಗೋಡಂಬಿಯಿಂದ ನಮಗೆ.
ಆವಾಗ ನಿಮಗೆ ನಿಮ್ಮ ಸ್ಕಿನ್ ಇರ್ಬೋದು, ಹೆಲ್ತ್ ಇರ್ಬೋದು, ನಿಮ್ಮ ಹೇರ್ಸ್ ಇರ್ಬೋದು, ಎಲ್ಲ ಕೂಡ ಚೆನ್ನಾಗಾಗೋದು. ನೋಡಿ, ನಾನು ಆಲ್ರೆಡಿ ಪಿಸ್ತಾ ಇರ್ಬೋದು, ಬಾದಾಮಿ, ಗೋಡಂಬಿ, ದ್ರಾಕ್ಷಿ ಮತ್ತು ವಾಲ್ನಟ್ಸ್ ಕೂಡ ತೊಗೊಂಡಿದ್ದೀನಿ. ವಾಲ್ನಟ್ಸು ಕೂಡ ಮಕ್ಕಳು ಹಾಗೆ ತಿನ್ನೋದಕ್ಕೆ ಇಷ್ಟಪಡಲ್ಲ. ಯಾಕೆ ಅಂತಂದರೆ ಅದು ಒಂಥರ ಬೇರೆ ಟೇಸ್ಟ್, ಹಾಗೆ ತಿಂದಾಗ ಅವ್ರಿಗೆ ಆ ಟೇಸ್ಟ್ ಇಷ್ಟ ಆಗೋದಿಲ್ಲ. ಬಟ್ ಬ್ರೇನಿಗೆ ತುಂಬ ಒಳ್ಳೆಯದು. ಹಾಗೆ ಗೋಡಂಬಿ ಕೂಡ ಅದರಲ್ಲಿ ಹೆಲ್ದಿ ಫ್ಯಾಟ್ಸ್ ತುಂಬ ಇರುತ್ತೆ, ಅದರಲ್ಲಿ ನ್ಯೂಟ್ರಿಯೆಂಟ್ಸ್ ತುಂಬ ಜಾಸ್ತಿಯೇ ಇರುತ್ತೆ. ನಮ್ಮ ಬ್ಲಡ್ ಶುಗರ್ ಲೆವೆಲ್ ಏನಿದೆ ಅದನ್ನು ಇಂಪ್ರೂವ್ ಮಾಡುತ್ತೆ. ಮತ್ತು ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ಸ್ ಪ್ರಾಪರ್ಟೀಸ್ ಇರೋದರಿಂದ ಗೋಡಂಬಿನೂ ಅಷ್ಟೇ ತುಂಬ ಒಳ್ಳೆಯದು. ದ್ರಾಕ್ಷಿಯಲ್ಲೂ ಕೂಡ ನಮಗೆ ಬೋನ್ ಹೆಲ್ತ್ಗೆ ಬೂಸ್ಟ್ ಮಾಡುತ್ತೆ.
ನಮ್ಮ ಎನರ್ಜಿನ ಬೂಸ್ಟ್ ಮಾಡ್ತಾ ಬರುತ್ತೆ, ನಮ್ಮ ಹಾರ್ಟ್ ಹೆಲ್ತನ್ನು ಸಪೋರ್ಟ್ ಮಾಡ್ತಾ ಇರುತ್ತೆ. ಇದರಲ್ಲಿ ಪೊಟ್ಯಾಷಿಯಮ್ ಇರೋದ್ರಿಂದ ಮತ್ತು ತುಂಬ ಹೈ ಫೈಬರ್ ಕೂಡ ಇದೆ ಇದರಲ್ಲಿ. ವಾಲ್ನಟ್ಸಲ್ಲೂ ಕೂಡ ಇದು ಬ್ರೈನ್ ಹೆಲ್ತ್ಗೆ ತುಂಬ ಅಂದರೆ ತುಂಬ ಒಳ್ಳೆಯದು. ಮಕ್ಕಳಿಗೆ ಮೆಮೊರಿ ಯಾರ್ಯಾರಿಗೆ ಕಡಿಮೆ ಇದೆ ಅಂತ ಇರೋರು ಡೈಲಿ ಒಂದೊಂದು ವಾಲ್ನಟ್ಸ್ನ ತಿನ್ನಬೇಕು. ಮತ್ತು ನಮಗೆ ವಾಲ್ನಟ್ಸು ಕೂಡ ಕ್ಯಾನ್ಸರಿಂದ ಪ್ರೊಟೆಕ್ಟ್ ಮಾಡುತ್ತೆ. ಇದೆಲ್ಲ ಕೂಡ ಹೆಲ್ತಿ ಫ್ಯಾಟ್ಸ್ ಇದು. ಪಿಸ್ತಾದಲ್ಲೂ ಕೂಡ ಸ್ವಲ್ಪ ಲೋ ಕ್ಯಾಲೋರೀಸ್ ಇರೋದ್ರಿಂದ ಅದು ನಮ್ಮ ಕಣ್ಣಿಗೆ ಒಳ್ಳೆಯದು. ಮತ್ತು ಇದು ತುಂಬ ಹೆಚ್ಚು ಪ್ರೋಟೀನ್ನ ಕೊಡುತ್ತೆ. ವೆಜಿಟೇರಿಯನ್ಸ್ ಯಾರ್ಯಾರು ವೆಜಿಟೇರಿಯನ್ಸ್ ಇರ್ತೀರಾ ಅವರು ಆಲ್ಮೋಸ್ಟು ಜಾಸ್ತಿ ಪಿಸ್ತಾ ತಿಂದರೆ ಅದರಲ್ಲಿ ತುಂಬ ಪ್ರೋಟೀನ್ ಸಿಗುತ್ತೆ ನಿಮಗೆ. ಹಾಗೆ ನಿಮಗೆ ಬ್ಲಡ್ ಶುಗರ್ನ ಬ್ಯಾಲೆನ್ಸ್ ಮಾಡೋ ಒಂದು ಕೆಪಾಸಿಟಿ ಇದೆ. ಮತ್ತು ಇದರಲ್ಲಿ ನಿಮಗೆ ನಾನು ಸೀಡ್ಸ್ ಹಾಕಿದ್ದೀನಿ. ಈ ವಾಟರ್ಮೆಲನ್ ಸೀಡ್ಸ್ ಇರ್ಬೋದು, ಪಂಪ್ಕಿನ್ ಸೀಡ್ಸ್ ಇರ್ಬೋದು, ಸನ್ಫ್ಲವರ್ ಸೀಡ್ಸ್ ಇರ್ಬೋದು. ಇದೆಲ್ಲ ಬಂದು ಮೆಗ್ನೀಷಿಯಮ್ ತುಂಬ ಇರುತ್ತೆ ಈ ಸೀಡ್ಸ್ಗಳಲ್ಲಿ. ಮತ್ತು ಹೆಲ್ತಿ ಫ್ಯಾಟ್ಸ್ ಮತ್ತು ಫೈಬರ್ ಇರುತ್ತೆ. ಇದು ಬ್ರೆಸ್ಟ್ ಕ್ಯಾನ್ಸರ್ನ ಮೇನಾಗಿ ಪಂಪ್ಕಿನ್ ಸೀಡ್ಸು ಬ್ರೆಸ್ಟ್ ಕ್ಯಾನ್ಸರ್ ಏನು ಹೆಣ್ಮಕ್ಳಿಗೆ ಈಗ ಜಾಸ್ತಿ ಇದೆ ಅದನ್ನು ಕಂಟ್ರೋಲ್ ಮಾಡುತ್ತೆ. ಇದರಲ್ಲಿ ಆ್ಯಂಟಿ ಆಕ್ಸಿಡೆಂಟ್ ಪ್ರಾಪರ್ಟೀಸ್ ತುಂಬ ಜಾಸ್ತಿ ಇರೋದ್ರಿಂದ ನಮ್ಮ ಹೆಲ್ತ್ಗೂ ಕೂಡ ತುಂಬ ಒಳ್ಳೆಯದು. ಮತ್ತು ನಮಗೆ ಯಾರ್ಯಾರಿಗೆ ನಿದ್ದೆ ಬರ್ತಾ ಇಲ್ಲ ಅಂತ ಅನ್ನೋರು ಅವರು ಕೂಡ ಇದನ್ನು ಆರಾಮಾಗಿ ನೀವು ಸೇವಿಸ್ತಾ ಬರ್ಬೋದು. ಮತ್ತು ಇದು ಸ್ವಲ್ಪ ನಿಮಗೆ ಹೀಟ್ ಅಂಶ ಜಾಸ್ತಿ ಇರೋದ್ರಿಂದ ಜಾಸ್ತಿ ಕ್ವಾಂಟಿಟಿ ಆ್ಯಡ್ ಮಾಡ್ಕೊಂಡಿಲ್ಲ ನಾನು. ಒಂದು 3 ಸ್ಪೂನ್ಸ್ ಹಾಕ್ಕೊಂಡು ಇದನ್ನು ಆಲ್ರೆಡಿ ನಾನು ಪ್ಯಾನು ಬಿಸಿ ಇದೆ ಮುಂಚೆನೇ, ಯಾಕೆಂದರೆ ಡ್ರೈ ಫ್ರೂಟ್ಸ್ನ ನಾನು ಫ್ರೈ ಮಾಡ್ಕೊಂಡಿರೋದ್ರಿಂದ. ಹಾಗಾಗಿ ಅದನ್ನು ನಾನು ಗ್ಯಾಸ್ನ ಆಫ್ ಮಾಡಿ ಇದನ್ನು ಹಾಗೆ ಡ್ರೈ ರೋಸ್ಟ್ ಮಾಡ್ಕೊಂಡಿದ್ದು 1 ನಿಮಿಷ ಅಷ್ಟೇ. Sunflower seeds, pumpkin seeds, watermelon seeds ಇದನ್ನೆಲ್ಲ 3 ಸ್ಪೂನ್ಸ್ ತೊಗೊಂಡಿದ್ದೀನಿ. ಈ ಸನ್ಫ್ಲವರ್ ಸೀಡ್ಸಲ್ಲೂ ಕೂಡ ವಿಟಮಿನ್ 3 ಅಂಶ ತುಂಬ ಇದೆ. ಇದು ಕ್ಯಾನ್ಸರ್ಗೆ ಮತ್ತು ಥೈರಾಯ್ಡ್ಗೆ ತುಂಬ ಒಳ್ಳೆಯದು. ನಮ್ಮ ಮಸಲ್ ಕ್ರ್ಯಾಂಪ್ಸ್ ಇದ್ದರೆ ಅದನ್ನು ಪ್ರಿವೆಂಟ್ ಮಾಡ್ತಾ ಬರುತ್ತೆ. ಆಮೇಲೆ ಫ್ಲ್ಯಾಕ್ಸ್ ಸೀಡ್ಸಲ್ಲೂ ಕೂಡ ಒಮೆಗಾ 3 ಇರೋದ್ರಿಂದ ಅದರಲ್ಲಿ ತುಂಬ ಫ್ಯಾಟಿ ಆ್ಯಸಿಡ್ಸ್ ಇದೆ, ಫೈಬರ್ಸ್ ಇದೆ. ನಮಗೆ ಹೇರ್ಸಿಗೆ ತುಂಬ ಒಳ್ಳೆಯದು ಫ್ಲ್ಯಾಕ್ಸ್ ಸೀಡ್ಸು. ಹಾಗಾಗಿ ನಾವು ಡ್ರೈ ಫ್ರೂಟ್ಸು ನಮ್ಮ ದೇಹದಲ್ಲಿರೋ ಬ್ಯಾಡ್ ಕೊಲೆಸ್ಟ್ರಾಲ್ ಲೆವೆಲ್ಸ್ನ ಕಡಿಮೆ ಮಾಡ್ತಾ ಬರುತ್ತೆ. ಹಾಗೆ ನಮ್ಮ ಬ್ಲಡ್ ಶುಗರ್ನು ಕೂಡ ನಾರ್ಮಲೈಸ್ ಮಾಡ್ತಾ ಬರುತ್ತೆ. ಇದನ್ನು ನಾವು ಆಲ್ಮೋಸ್ಟ್ ಮಿಡ್ ಮಾರ್ನಿಂಗ್ ಸ್ನ್ಯಾಕ್ ಅಂದರೆ 11 ಗಂಟೆ 1 ಗಂಟೆ ಈ ಲಂಚ್ ಮತ್ತು ತಿಂಡಿ ಮತ್ತು ಲಂಚ್ಗಿಂತ ಮಧ್ಯದಲ್ಲಿ ತೊಗೊಂಡ್ರೆ ತುಂಬ ಒಳ್ಳೆಯದು. ಇದು ಮ್ಯಾಕ್ಸಿಮಮ್ ನೀವು ಒಂದು 15 ಡೇಸ್ನ ಮಿನಿಮಮ್ 15 ಡೇಸ್ನ ತೊಗೊಂಡು ನೋಡಿ, ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗ್ತಾ ಬರುತ್ತೆ. ಹಾಗೆ ನಿಮ್ಮ ಹೆಲ್ತ್ ಇಂಪ್ರೂವ್ ಆಗುತ್ತೆ ಮತ್ತು ನಿಮ್ಮ ಸ್ಕಿನ್ ಕೂಡ ಇಂಪ್ರೂವ್ ಆಗುತ್ತೆ. ಇದನ್ನೆಲ್ಲನೂ ಫಸ್ಟು ನೀವು ಫ್ರೈ ಮಾಡ್ಕೊಂಡಾದ್ಮೇಲೆ ಅದಕ್ಕೆ ನಾನು ಸ್ವಲ್ಪ ಬಿಳಿ ಎಳ್ಳನ್ನು ಕೂಡ ಹಾಕ್ಕೊಂಡಿದ್ದೀನಿ. ಇದಕ್ಕೆ ನೀವು ಕೊಬ್ಬರಿ ತುರಿಯನ್ನು ಕೂಡ ಸ್ವಲ್ಪ ಹಾಗೆ ಬೆಚ್ಚಗೆ ಫ್ರೈ ಮಾಡಿ ಕೂಡ ಹಾಕ್ಕೋಬೋದು. ನಾನು ಕೊಬ್ಬರಿ ತುರಿಯನ್ನು ಹಾಕಿಲ್ಲ. ಅದು ಇನ್ನೊಂದು ಬೇಕಾದ್ರೆ ನೀವು ಆ ಥರನೂ ಕೂಡ ಲಡ್ಡು ಮಾಡಿ ತೋರಿಸ್ತೀನಿ ಇನ್ನೊಂದು ಸತಿ. ಇವಾಗ ಇದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಿಕೊಂಡು ತಣ್ಣಗಾದಮೇಲೆ ಹಾಗೆ ಸ್ವಲ್ಪ ತುಂಬ ನುಣ್ಣಗಾಗೋದೇನು ಬೇಡ, ತರಿ ತರಿ ಥರ ನೀವು ರುಬ್ಕೊಂಡ್ರೆ ಸಾಕು. ಅದ್ರ ಜೊತೆಗೆ ನಾನು ಒಂದೇ ಒಂದು ಸ್ಪೂನಷ್ಟು ತುಪ್ಪ ಹಾಕ್ಕೊಂಡಿದ್ದೀನಿ. ತುಪ್ಪದಲ್ಲಿ ಗುಡ್ ಫ್ಯಾಟ್ ಇರೋದ್ರಿಂದ ಮಕ್ಕಳಿಗೆ ತುಂಬ ಒಳ್ಳೆಯದು ಹೆಲ್ತಿಗೆ. ಅದಕ್ಕೆ ನಾನು ಖರ್ಜೂರನ ತೊಗೊಂಡು 1 ಕಪ್ ಖರ್ಜೂರ, ಅಂದರೆ ನಾನು ಆಲ್ಮೋಸ್ಟ್ ಈ ಒಂದು 3/4 kg ಖರ್ಜೂರನ ತೊಗೊಂಡು ಬೀಜನ ತೆಗೆದು ನಾನು ಅದನ್ನು ನೀಟಾಗಿ ಫ್ರೈ ಮಾಡಿಕೊಂಡು ಗ್ರೈಂಡ್ ಮಾಡಿಕೊಂಡು ಅದನ್ನು ಇದ್ರ ಜೊತೆ ಮಿಕ್ಸ್ ಮಾಡ್ಕೊಂಡಿರುವಂಥದ್ದು. ನೀವಿಲ್ಲ ಗ್ರೈಂಡಾರು ಮಾಡ್ಕೋಬೋದು, ಇಲ್ಲ ತುಪ್ಪದಲ್ಲಿ ನೀವು ಹಾಗೆಯೇ ಲೋ ಫ್ಲೇಮಲ್ಲೇ ಹುರಿತಾ ಬಂದರೆ ಅದು ತುಂಬ ಹಾಗೆ ಸ್ಮ್ಯಾಶ್ ಆಗ್ತಾ ಬರುತ್ತೆ. ಅದಾದಮೇಲೆ ನೀವು ಈ ಪೌಡರ್ನ ಹಾಕಿ ಮಿಕ್ಸ್ ಮಾಡ್ಬೋದು. ಇದಕ್ಕೆ ನೀವು ವಾಟರ್ನ ಆ್ಯಡ್ ಮಾಡೋ ಹಾಗೆ ಇಲ್ಲ, ಇಲ್ಲ ತುಪ್ಪ ಆ್ಯಡ್ ಮಾಡ್ಬೋದು. ತುಪ್ಪ ಇಷ್ಟ ಇಲ್ಲ ಅನ್ನೋರು ಈಗ ಕೊಕೊನಟ್ ಆಯಿಲ್ ಬರುತ್ತೆ ನಿಮಗೆ ಕುಕ್ಕಿಂಗ್ದು, ಅದನ್ನು ಕೂಡ ನೀವು ಯೂಸ್ ಮಾಡ್ಕೋಬೋದು. ನಾನಿವಾಗ ಸ್ವಲ್ಪ ಸ್ವಲ್ಪ ತುಪ್ಪನೇ ಹಾಕ್ಕೊಂಡು ಕೈಗೆ ನಾನು ಉಂಡೆ ಮಾಡಿಕೊಂಡು ಇದನ್ನು ನಾನು ಸ್ಟೋರ್ ಮಾಡ್ಕೋತೀನಿ. ಆಲ್ಮೋಸ್ಟ್ ನನಗೆ ಇಷ್ಟು ಕ್ವಾಂಟಿಟಿಯಲ್ಲಿ 50 ಲಡ್ಡುನ ಮಾಡ್ಕೊಂಡಿದ್ದೀನಿ. ಅಂದರೆ ನನಗೆ ತುಂಬ ದಪ್ಪನೂ ಅಲ್ಲ, ತುಂಬ ಚಿಕ್ಕನೂ ಅಲ್ಲ, ಮೀಡಿಯಮ್ ಸೈಜಲ್ಲಿ ಲಡ್ಡು ಮಾಡ್ಕೊಂಡಿರೋದು. ನಿಮಗೆ ಆಲ್ಮೋಸ್ಟ್ 50 ಲಡ್ಡೂಸ್ ಬರುತ್ತೆ. ನಿಮ್ಮ ಮನೇಲಿ 4 ಜನ ಇದ್ದೀರಾ ಅಂತಂದರೆ 10 ಡೇಸ್ ಆರಾಮಾಗಿ ನೀವು ಡೈಲಿ ಒಂದೊಂದು ಒಂದೊಂದು ಅಂತಲ್ಲ, ಆ್ಯಕ್ಚುಲಿ ಮಕ್ಕಳಿಗೆ ಇಷ್ಟ ಆಗ್ತಾ ಹೋದರೆ ಡೈಲಿ ನಾವೇ ಕೂಡ ಇಷ್ಟಪಟ್ಟು ಎರಡೆರಡು ತಿಂತೀವಿ, ಅಷ್ಟು ಟೇಸ್ಟಿಯಾಗಿರುತ್ತೆ. ಒಂದೊಂದು ತೊಗೊಂಡ್ರೆ ಸಾಕು, ನಿಮ್ಮ ಹೆಲ್ತಿಗೆ ತುಂಬ ಚೆನ್ನಾಗಿ ಅನಿಸುತ್ತೆ. ನಿಮ್ಮ ಹೆಲ್ತು ಬರ್ತಾ ಬರ್ತಾ ಡೆವಲಪ್ ಆಗ್ತಾ ಬರುತ್ತೆ. ನಿಮ್ಮ ಹೇರ್ ಫಾಲ್ ಇರ್ಬೋದು, ನಿಮ್ಮ ಸ್ಕಿನ್ನು ಕೂಡ ತುಂಬ ಚೆನ್ನಾಗಿ ಆಗ್ತಾ ಬರುತ್ತೆ. ಹಾಗಾಗಿ ಈ ಥರನೂ ಕೂಡ ಟ್ರೈ ಮಾಡಿ. ಯಾರ್ಯಾರು ಮನೇಲಿ ಮಕ್ಕಳುಗಳು ತಿಂತಾ ಇಲ್ಲ, ಮನೇಲಿ ಮಕ್ಕಳುಗಳು ಯಾರು ಡ್ರೈ ಫ್ರೂಟ್ಸ್ ತಿಂತಲ್ಲ, ಖಂಡಿತ ಮಾಡಿ, ಖಂಡಿತವಾಗ್ಲೂ ಎಲ್ಲರಿಗೂ ಇಷ್ಟ ಆಗುತ್ತೆ. Thank you.